ಈಗ ರವಿಯವರ ಮಾತು ಹೇಳಿದ್ರ, ಅದು ಬರೋ ತನಕ ಬ್ರಹ್ಮವಿದ್ಯಾ, ಬಂದ ನಂತರ ಕೋತಿ ವಿದ್ಯಾ ಅಂತಾರೆ. ಆ ವಿದ್ಯಾ ಯಾವುದೇ, ಈಗ ಹಾಡು ಕಟ್ಟೋದು ಒಂದು ವಿದ್ಯಾ.
ಹ್ಮ್.
ಆ ಹಾಡು ಕಟ್ಟಿದ್ರು ಕೂಡ ಅದರೊಳಗೆ ಜೋಡಿಸ್ತಕ್ಕಂಥ ಪದಗಳು, ಈ ಛಂದೋಬದ್ಧವಾಗಿ ಬರೆದಿರ್ತಕ್ಕಂಥ ಹಾಡಿಗೆ ಎಷ್ಟು ಜನ ಮರಳಾಗ್ತಾರೋ ಸುಮ್ಮನೆ ಹಾಡ್ತಾರೆ.
ಹೌದು. ಹೌದು.
ಈಗ ಫಾರ್ ಎಕ್ಸಾಂಪಲ್ಲು ನವ್ಯ ಕಾವ್ಯಗಳ ಹಾಡುಗಳ ಅಲ್ವೇ ಅಲ್ಲ, ಸುಮ್ಮನೆ ಏನೋ ಹೇಳ್ತಾರೆ ಅಷ್ಟೇ.
ಹೌದು, ಹೌದು. ಹ್ಮ್. ಹ್ಮ್, ಹ್ಮ್.
ಆ ಹೇಳೋದನ್ನ ಹೇಳ್ತಕ್ಕಂಥ ಆ ಕವನ ರೀತಿಯೊಳಗೆ ಹೇಳಿದ ಕವನಪ್ಪ ಅನ್ನೋದು ಅಷ್ಟೇ. ಛಂದೋಬದ್ಧವಾಗಿ ಬರೆದಿರ್ತಕ್ಕಂಥದ್ದೇ ಹಾಡು. ದಾಸರಾಗ್ಲಿ, ಈ ಇವರು ಸಂತರಾಗ್ಲಿ, ಇವ್ರು ಬರೆದಿರ್ತಕ್ಕಂಥ ಹಾಡುಗಳೆಲ್ಲ ಛಂದೋಬದ್ಧ ಹಾಡುಗಳು.
ಹೌದು. ಹ್ಮ್.
ಅಂತಿಮ ಪ್ರಾಸ, ಆದಿಪ್ರಾಸ ಎಲ್ಲ ಇರ್ತವೆ.
ಹ್ಮ್.
ಅದು ಅದು ಇರೋದ್ರಿಂದ ನಾವೆಲ್ಲ ಹಾಡ್ತೇವೆ. ಈಗ ಇವತ್ತಿನ ಹಾಡುಗಳು ಒಂದಿಷ್ಟು ನವ್ಯ ಕಾವ್ಯಗಳ ಬರೀತಾರಲ್ಲ, ಬಹಳ ವಿದ್ವಾಂಸರು, ದೊಡ್ಡವರು, ಬುಕ್ಗಳನ್ನು ಪ್ರಿಂಟ್ ಮಾಡಿದವರು, ಆ ಹಾಡುಗಳ ಬುಕ್ಗಳಲ್ಲೇ ಬುಕ್ಗಳಲ್ಲಿ ಅಷ್ಟೇ ಇರ್ತವೆ. ಈಗ ರವಿಯವರ ಮಾತು ಹೇಳಿದ್ರ, ಅದು ಬರೋ ತನಕ ಬ್ರಹ್ಮವಿದ್ಯಾ, ಬಂದ ನಂತರ ಕೋತಿ ವಿದ್ಯಾ ಅಂತಾರೆ. ಆ ವಿದ್ಯಾ ಯಾವುದೇ, ಈಗ ಹಾಡು ಕಟ್ಟೋದು ಒಂದು ವಿದ್ಯಾ.
ಹ್ಮ್.
ಆ ಹಾಡು ಕಟ್ಟಿದ್ರು ಕೂಡ ಅದರೊಳಗೆ ಜೋಡಿಸ್ತಕ್ಕಂಥ ಪದಗಳು, ಈ ಛಂದೋಬದ್ಧವಾಗಿ ಬರೆದಿರ್ತಕ್ಕಂಥ ಹಾಡಿಗೆ ಎಷ್ಟು ಜನ ಮರಳಾಗ್ತಾರೋ ಸುಮ್ಮನೆ ಹಾಡ್ತಾರೆ.
ಹೌದು. ಹೌದು.
ಈಗ ಫಾರ್ ಎಕ್ಸಾಂಪಲ್ಲು ನವ್ಯ ಕಾವ್ಯಗಳ ಹಾಡುಗಳ ಅಲ್ವೇ ಅಲ್ಲ, ಸುಮ್ಮನೆ ಏನೋ ಹೇಳ್ತಾರೆ ಅಷ್ಟೇ.
ಹೌದು, ಹೌದು. ಹ್ಮ್. ಹ್ಮ್, ಹ್ಮ್.
ಆ ಹೇಳೋದನ್ನ ಹೇಳ್ತಕ್ಕಂಥ ಆ ಕವನ ರೀತಿಯೊಳಗೆ ಹೇಳಿದ ಕವನಪ್ಪ ಅನ್ನೋದು ಅಷ್ಟೇ. ಛಂದೋಬದ್ಧವಾಗಿ ಬರೆದಿರ್ತಕ್ಕಂಥದ್ದೇ ಹಾಡು. ದಾಸರಾಗ್ಲಿ, ಈ ಇವರು ಸಂತರಾಗ್ಲಿ, ಇವ್ರು ಬರೆದಿರ್ತಕ್ಕಂಥ ಹಾಡುಗಳೆಲ್ಲ ಛಂದೋಬದ್ಧ ಹಾಡುಗಳು.
ಹೌದು. ಹ್ಮ್.
ಅಂತಿಮ ಪ್ರಾಸ, ಆದಿಪ್ರಾಸ ಎಲ್ಲ ಇರ್ತವೆ.
ಹ್ಮ್.
ಅದು ಅದು ಇರೋದ್ರಿಂದ ನಾವೆಲ್ಲ ಹಾಡ್ತೇವೆ. ಈಗ ಇವತ್ತಿನ ಹಾಡುಗಳು ಒಂದಿಷ್ಟು ನವ್ಯ ಕಾವ್ಯಗಳ ಬರೀತಾರಲ್ಲ, ಬಹಳ ವಿದ್ವಾಂಸರು, ದೊಡ್ಡವರು, ಬುಕ್ಗಳನ್ನು ಪ್ರಿಂಟ್ ಮಾಡಿದವರು, ಆ ಹಾಡುಗಳ ಬುಕ್ಗಳಲ್ಲೇ ಬುಕ್ಗಳಲ್ಲಿ ಅಷ್ಟೇ ಇರ್ತವೆ.